ಇಲ್ಲ. ಎಲ್ರಿಗೂ ನಮಸ್ಕಾರ. ಮಧುಗಿರಿ ನಗರದ 13ನೇ ವಾರ್ಡ್ನ ಪುರಸಭೆಯ 13ನೇ ವಾರ್ಡ್ನ ಉಪಚುನಾವಣೆ ಏನಿತ್ತು, ಇವತ್ತು ಚುನಾವಣೆ ನಡೀತಿದೆ.
ತಾಯಿ ಅಕ್ಕ, ದಯವಿಟ್ಟು ಒಳ್ಳೆ ಹುಡುಗ ಎರಡನೇ ಗುರುತು.
ಇನ್ನೇನು ಕೆಲವೇ ಕೆಲವೇ ಗಂಟೆಗಳಲ್ಲಿ ಚುನಾವಣೆ ಕೂಡ ಮುಕ್ತಾಯ ಆಗ್ತಿದೆ. ಈಗಾಗಲೇ 3:30 ಗಂಟೆ, 5 ಗಂಟೆಗೆ ಚುನಾವಣೆ ಮುಕ್ತಾಯ ಆಗುತ್ತೆ. 13ನೇ ವಾರ್ಡ್ನ ಎಲ್ಲ ಮತದಾರರು ಹುಮ್ಮಸ್ಸಿನಿಂದ ಬಂದು ಮತ ಚಲಾಯಿಸ್ತಿದ್ದಾರೆ.
ಮಾತಾಡಪ್ಪ.
ಆಡಳಿತ ಪಕ್ಷದ ವಿರುದ್ಧ
ಮಧುಗಿರಿಗೆ ಬಾ.
ಭಾರತೀಯ ಜನತಾ ಪಾರ್ಟಿ ಮತ್ತು JDS ಅಭ್ಯರ್ಥಿಯಾಗಿ ಕಣದಲ್ಲಿದ್ದೀನಿ. ಭಾಳ ಹೆಮ್ಮೆ ವಿಷಯ ಏನಂದರೆ, ಮತದಾರರ ಒಲವು ಭಾರತೀಯ ಜನತಾ ಪಾರ್ಟಿ ಕಡೆಗಿದೆ. ಈ ಗೆಲುವು ಭವಿಷ್ಯದ 2024ರ BJP, ಈ ದೇಶದಲ್ಲಿ BJP ಮತ್ತೊಮ್ಮೆ ಆಡಳಿತದ ಚುಕ್ಕಾಣಿ ಹಿಡಿಯುವುದ ಸಂದೇಹವಿಲ್ಲ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಮಧುಗಿರಿ ತಾಲ್ಲೂಕು ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಿರ್ತಕ್ಕಂಥ 13ನೇ ವಾರ್ಡಲ್ಲಿ ಬೈ ಎಲೆಕ್ಷನ್ ಆಗಿದ್ದ ಅವತ್ತು ಉತ್ತಮವಾಗಿ ವಾತಾವರಣ ನಡೀತಾ ಐತೆ. ಬೆಳಗ್ಗೆಯಿಂದ 5:30 ತನಕ. ನಾನು ಮತದಾರರಿಗೆ ಮನವಿ ಮಾಡೋದಿಷ್ಟೇ, ಸಂಪೂರ್ಣವಾಗಿ ಏನೋ 793 ಓಟಿದೆ, 80 ಬಲ್ಲ 90 100% ಮತದಾರ ಮಾಡಲಿ, ಮತದಾರರಿಗೆ ಒಂದು ಅವಕಾಶ ಇದೆ. ನಾವು ವಿಶೇಷ ಭಾರತೀಯ ಜನತಾ ಪಕ್ಷ ಮತ್ತು JDS ಜೊತೆ JDS ಒಟ್ಟಾಗಿ ನಾವು ಅಭ್ಯರ್ಥಿ ಮಾಡಿದ್ದೀವಿ. ಈ ತಾಲೂಕಲ್ಲಿ ಪ್ರಥಮವಾಗಿ ಒಂದ ಉತ್ತಮವಾದಂಥ ನಾಯಕರನ್ನ ಪಾರ್ಟಿ ಆದೇಶ ಕೊಟ್ಟಿದ್ದೆ, ಸುರೇಶ್ ಚಂದ್ರ ಅಂತ. ಭಾರತೀಯ ಜನತಾ ಪಕ್ಷ ಕಮಲದ ಗುರುತು, ಸೀರಿಯಲ್ ನಂಬರ್ 2. ಒಂದು ಭವಿಷ್ಯದ ನಾಯಕರು ಇವತ್ತು ಎಲೆಕ್ಷನ್ ಮಾಡ್ತಾ ಇದ್ದೀವಿ. ಆಡಳಿತ ಇರ್ತಕ್ಕಂಥ Congress ಸರ್ಕಾರ ವಿರುದ್ಧವಾಗಿ ಒಳ್ಳೆ ಮತದಾರರು, 13ನೇ ವಾರ್ಡ್ತಿರ್ತಕ್ಕಂಥ ಮತದಾರರು ಪ್ರಭುಗಳಿಗೆ ನಾನು ಮೊದಲನೇ ನಮಸ್ಕಾರ ಹಾಕ್ತೀನಿ. ತುಂಬಾ ಖುಷಿ ಖುಷಿಯಾಗಿ ಯಾವುದೇ ಘಟನೆಗೆ ಅಷ್ಟೇ ಇಲ್ದಂಗೆ ಮತದಾರ ಮಾಡ್ತಾ ಇದ್ದಾರೆ. ನನಗೆ ನಂಬಿಕೆ ಇದೆ, ಸುರೇಶ್ ಚಂದ್ರನ ಮೊದಲನೇ ಖಾತೆ ತೆಗಿಯಕ್ಕೆ ಎಲ್ಲ ಮತದಾರರು ಮನಸ್ಸು ಮಾಡಿದ್ದಾರೆ. ಈ ತಾಲ್ಲೂಕಲ್ಲಿ ಉತ್ತಮವಾದಂಥ ನಾಯಕ ಬೆಳವಣಿಗೆ ಆಗಲಿ, ರಾಷ್ಟ್ರೀಯ ಪಕ್ಷದಲ್ಲಿ ಇರ್ತಕ್ಕಂಥ ಅಟಲ್ ಬಿಹಾರಿ ವಾಜಪೇಯಿ ಕಟ್ಟಿದ ಪಕ್ಷ, Modi ಕಟ್ಟಿರೋ ಪಕ್ಷದಲ್ಲಿ ಇವತ್ತು ಯುವಕರಿಗೊಂದು ಕೊಟ್ಟಿದ್ದೀವಿ.
ಇಲ್ಲೇ ಇದ್ದೀನಿ ಅಧ್ಯಕ್ಷ, ಬರ್ಬೇಕಾ
ಎಲ್ಲ ಮತದಾರರು ಈ ಭಾರತೀಯ ಜನತಾ ಪಕ್ಷವಾಗಿ ಅವ್ರಿಗೆ ಕೆಲಸಕ್ಕೆ ಎಲ್ಲ ಸಂಪೂರ್ಣವಾಗಿ ಎಲ್ಲ ಹಿರಿಯ ಮುಖಂಡರು ಇವತ್ತು ಪ್ರಜಾವಾಣಿ ಕೃಷ್ಣಮೂರ್ತಿ ಇರ್ಬೋದು, ರಾಮಚಂದ್ರಪ್ಪ ಇರ್ಬೋದು, ನಾಗೇಂದ್ರಪ್ಪ ಇರ್ಬೋದು, ಚಿತ್ತಣ್ಣ ಇರ್ಬೋದು, ಕೊಡಿಗೆಹಳ್ಳಿ ವೆಂಕಟೇಶ್ ಇರ್ಬೋದು, ಖಜಾಂಚಿ ಇರ್ಬೋದು, ರೈತ ಮೋರ್ಚಾ ಮಹಿಳಾ ಮೋರ್ಚಾ ಅಧ್ಯಕ್ಷರು ಎಲ್ಲ ಸಹ ಸಕ್ರಿಯವಾಗಿ ಬೆಳಿಗ್ಗೆಯಿಂದ ಭಾರತೀಯ ಜನತಾ ಪಕ್ಷ ಪರವಾಗಿದ್ದಾರೆ.
ನವೀನಣ್ಣ?
ಆ ಆಶೀರ್ವಾದ ಮಾಡ್ತಾರೆ ಅಂತ ನಮ್ಗೆ ಆ ವಿಶ್ವಾಸ ಇದೆ. ನಮಗೆ ಆ ಅಭ್ಯರ್ಥಿ ಮಾತಾಡೋದಕ್ಕೆ ಒಂದು ನ್ಯಾಷನಲ್ ಪಾರ್ಟಿ ಅಭ್ಯರ್ಥಿ ಸುರೇಶ್ ಚಂದ್ರ ಮಾತಾಡ್ತಾರೆ. ನಮ್ಮೆಲ್ಲ ಅನಿಸಿಕೆಗಳು ವ್ಯಕ್ತಪಡಿಸಿದ್ವಿ. ಸುರೇಶ್ ಚಂದ್ರ ಮಾತಾಡ್ತಾರೆ.